ಎಲ್ಲರಿಗೂ ನಮಸ್ಕಾರ. ತಾಟ್ನೊಳಗೆ ಈಗ ನಾವು ಸರ್ವ್ ಮಾಡಕತ್ತದ ಪ್ಲೇಟ್ ನೋಡ್ರೆ ಎಷ್ಟು ತಿನ್ನಬೇಕು ಅಂತೇಳಿ ಅನಿಸ್ತೈತಿ. ಈಗ ನೀವು ಬಾಲ್ನಾಗ ನೋಡಕತ್ತಿರಲ್ಲ, ಈ ರೆಸಿಪಿ ತೊಗೊಂಡ ನಿಮ್ಮ ಮುಂದೆ ಬಂದೀವಿ. ಈ ಟೈಪ್ ನಾವು ಪಲ್ಯ ಮಾಡಿ ಥಾಲಿ ಸಜಾವಟ್ ಮಾಡಿ ಕೊಟ್ರೆ ಮನ್ಯಾಗಿನವ್ರ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಒಂದು ಚಪಾತಿ ತಿನ್ನೋರು 4 ಚಪಾತಿ ತಿಂತಾರೋ, 2 ಚಪಾತಿ ತಿನ್ನೋರು 8 ಚಪಾತಿ ತಿಂತಾರೆ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಅಷ್ಟು ರುಚಿಕಟ್ಟಾಗಿ ಆಗ್ತೈತಿ, ಅಷ್ಟು ಚಲೋ ಆಗ್ತೈತಿ. ಈ ರೆಸಿಪಿ ಏನೈತಿ ಹೆಂಗೈತಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಈಗ ನಾವೊಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಕತ್ತಿದ್ದೀವಿ ರೀ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೌಳಿಕಾಯಿ ಅವನ್ನ ಸ್ವಚ್ಛಂಗೆ ತೊಳೆದ ಆ ಥರದ್ದು ನಾರೆಲ್ಲ ತೆಗೆದ ಸುಲದ ಕರೆಕ್ಟಾಗಿ ಕಟ್ ಮಾಡಿ ಇಟ್ಕೊಂಡೇವ್ರಿ. ಹಿಂಗೆ ಮುರಿದು ಇಟ್ಕೊಂಡ್ಬಿಡೋದ್ರಿ. ಅಂದ್ರೆ ಎರಡೂ ಕಡೆದು ನಾರು ತೆಗೆದ ಕಟ್ ಮಾಡಿ ಇಟ್ಕೊಂಡು ಇದಕ್ಕೆ ಕಪ್ಪು ಚುಕ್ಕೆ ಬೀಳೋ ತನಕ ಇದನ್ನು ಚಲೋದಂಗೆ ಒಂದು 5ರಿಂದ 8 ನಿಮಿಷ ತನಕ ಬಾಳೋ ತನಕ ಹುರಿಯೋದ್ರಿ. ಹಿಂಗೆ ಹುರಿತಂದ್ರೆ ಮೆತ್ತಗಾಗ್ತಾವ ಮತ್ತು ಭಾಳ ಚಲೋ ಬರ್ತಾವ. ಕಪ್ಪು ಚುಕ್ಕಿ ಬೆಳನಲ್ದ ತೆಗಿಬೇಡ್ರಿ. ಇದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೋಣ. 1 ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಹವೀಸ್ ಕಾಳು ತೊಗೊಂಡೀವಿ, ಅಂದ್ರೆ ಕೊತ್ತಂಬರಿ ಕಾಳು. ಅದಕ್ಕೊಂದು ಕುಟ್ಟಾಣಿ ತೊಗೊಂಡ ಅದನ್ನು ಸಣ್ಣಂಗೆ ಸ್ಮ್ಯಾಶ್ ಮಾಡಕತ್ತಿದ್ ನೋಡ್ರಿ. ಮೊದಲು ಹಿಂಗೆ ತಿರುಗಿಸೋದ್ರಿ, ಅಂದ್ರೆ ಬ್ಯಾಳೆ ಹಾಕಾವು. ಆಮೇಲೆ ಅದನ್ನು ಜಜ್ಜೋದ್ರಿ, ಸಣ್ಣ ಆಕೈತಿ. ಸಣ್ಣ ಹೆಂಗೆ ಮಾಡೋದಪ್ಪ ಅಂದ್ರೆ ಅವಳು ಚೌಳು ಮಾಡೋದ್ರಿ. ಈಗ ನಾವು ವಾಟಿ ಒಳಗೆ ಸುರಿಯಾಕತ್ತೇವೆ ನೋಡ್ರಿ, ನೋಡಿದ್ರೆ ಗುರ್ತಾಕೈತಿ. ಬೆಳ್ಳುಳ್ಳಿ ಸುಲದ ಆ ಥರದ ಸೊಟ್ಟಿ ತೆಗೆದ ನಾವು ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಶುಂಠಿನೂ ತುರಿದು ಇಟ್ಕೊಂಡಿವಿ. ಅದನ್ನ ಎರಡೂ ನಾವು ಇದ ಕುಟ್ಟಾಣಿ ಒಳಗೆ ಚಲೋದಂಗೆ ಎರಡು ಕೂಡಿಸಿ ಸಣ್ಣ ಕುಟ್ಟುದ್ರಿ. ಹಿಂಗೆ ಕುಟ್ಟಿಟ್ರಂದ್ರೆ ಈ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಚಲೋ ಫ್ಲೇವರ್ ಕೊಡ್ತೈತಿ, ರುಚಿ ಚಲೋ ಬರ್ತೈತಿ. ಈಗ ಅದು ಕುಟ್ಟೋದು ರೆಡಿ ಆಗೈತಿ. ಈಗ ಒಂದು ಕಡಾಯದೊಳಗೆ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ನಾವು ಎಣ್ಣೆ ಕಾದ ಕೂಡಲೇ ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಚಟಪಟ ಅಂದ ಕೂಡಲೇ ಒಂದೆರಡು ಚಿಟಿಕಿ ಹಿಂಗೆ ಹಾಕಿಬಿಡೋದ್ರಿ. ಹಿಂಗೆ ಸ್ವಲ್ಪ ಜಾಸ್ತಿ ಇರಲಿ. ಆಮೇಲೆ ಒಂದೆರಡು ಉಳ್ಳಾಗಡ್ಡಿ ಸಣ್ಣ ಹೋಳಿ ಕಟ್ ಮಾಡಿ ಇಟ್ಕೊಳ್ಳೋದ್ರಿ. ಆ ಉಳ್ಳಾಗಡ್ಡಿ ಇದಕ್ಕೆ ಹಾಕಿಬಿಡೋದ್ರಿ. ಉಳ್ಳಾಗಡ್ಡಿ ಹೆಂಗೆ ಬೇಯಿಸೋದಪ್ಪ ಅಂತಂದ್ರೆ ಬಂಗಾರದ ಬಣ್ಣ ಬರೋ ತನಕ ಬೇಯಿಸೋದ್ರಿ. ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ತಾವೆ. ಆಮೇಲೆ ಕೊತ್ತಂಬರಿ ಹಾಕ್ರಿ, ಸಾರಿ ಕರಿಬೇವು ಹಾಕ್ರಿ. ಕರಿಬೇವು ಹಾಕಿ ಮೊದಲು ಹಾಕಿರಂದ್ರೆ ಸಿಡಿದು ಬಿಡ್ತೈತ್ರಿ ಅದು. ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಹಾಕಿದ ನಂತರ ಕರಿಬೇವು ಹಾಕ್ರಿ. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ವಲ್ಲ, ಆ ಶುಂಠಿ ಬೆಳ್ಳುಳ್ಳಿ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಮಾಡ್ರಂದ್ರೆ ಒಗ್ಗರಣೆ ಭಾಳ ರುಚಿಕಟ್ಟಾಗಿ ಆಗ್ತೈತಿ. ಈಗ ಒಂದೊಂದು ಪದಾರ್ಥ ನಾವು ಸೇರಿಸ್ಕೊತ ಹೋಗ್ತೀವಿ, ಅದನ್ನು ಕರೆಕ್ಟಾಗಿ ನೋಟ್ ಮಾಡ್ಕೊರಿ. ಈಗ ಟೊಮೆಟೊ ಒಂದು ಅರ್ಧ ಟೊಮೆಟೊ, ಭಾಳ ಟೊಮೆಟೊ ಬೇಡ, ಒಂದು ಅರ್ಧ ಟೊಮೆಟೊ, ಸ್ವಲ್ಪ ಸಿಹಿ ಸ್ವಲ್ಪ ಹುಳಿ ಕೊಡೋ ಸಲುವಾಗಿ ಒಂದು ಅರ್ಧ ಟೊಮೆಟೊ ಹಾಕೀವಿ. ನಾವು ಕುಟ್ಟಿಟ್ಟಂಥ ಕೊತ್ತಂಬರಿ ಕಾಳು ಇತ್ತಲ್ಲ ಅದನ್ನು ಹಾಕಿಬಿಟ್ಟು ನೋಡ್ರಿ. ಆಮೇಲೆ ಅರಿಶಿನ ಪುಡಿ, ಅರಿಶಿನ ಪುಡಿ ಆದ ಕೂಡಲೇ ಗರಂ ಮಸಾಲ, ಗರಂ ಮಸಾಲ ಆದ ಕೂಡಲೇ ಸಾಂಬಾರು ಮಸಾಲ ಹಾಕ್ರಿ. ನಿಮ್ಮ ಕಡೆ ಯಾವುದು ಬ್ರ್ಯಾಂಡ್ ಐತಲ್ಲ ಆ ಸಾಂಬಾರು ಮಸಾಲ ಹಾಕ್ರಿ, ಇಲ್ಲ ಮನೆಯೊಳಗನ ಮಾಡಿದ್ದತ್ತಂದ್ರೆ ಆ ಸಾಂಬಾರು ಮಸಾಲ ಹಾಕ್ರಿ. ಈ ರೆಸಿಪಿಗೆ ಸಾಂಬಾರು ಮಸಾಲ ಹಾಕಿರಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಇದಕ್ಕೆ ಅಚ್ಚ ಖಾರದ ಪುಡಿ ನಾವು ಮಸಾಲೆ ಖಾರ ಹಾಕೀವ್ರಿ. ಖಾರ ನೋಡ್ಕೊಂಡು ಹಾಕ್ರಿ. ಜಾಸ್ತಿ ತಿನ್ನೋರಿದ್ರಂದ್ರೆ ಜಾಸ್ತಿ ಹಾಕ್ರಿ, ಮನ್ಯಾಗ ಸಣ್ಣ ಮಕ್ಕಳದು ತಿನ್ನೋರಿದ್ರಂದ್ರೆ ಖಾರ ಕಡಿಮೆ ಹಾಕ್ರಿ. ಈಗ ನಾವು ಹುರಿದಿಟ್ಟುಕೊಂಡಂಥ ಚೌಳಿಕಾಯಿ ಎಲ್ಲ ಅದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಸೇರಿಸಿ ಕರೆಕ್ಟಾಗಿ ಹಿಂಗೆ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಂಬಿಡೋರಿ. ಈ ಮಿಕ್ಸ್ ಮಾಡಿದ್ದ ಚೌಳಿಕಾಯಿ ಐತಲ್ಲ, 1-2 ನಿಮಿಷ ಚಲೋದಂಗೆ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಕೆನಿ ಮೊಸರ ತಗೋರಿ, ಗಟ್ಟಿ ಕೆನಿ ಮೊಸರ ತಗೋರಿ. ನಿನ್ನಿದ ಮನ್ನಿದ ಹುಳಿ ಮೊಸರ ಬೇಡ, ಕೆನಿ ಮೊಸರ ನೀವು ಒಂದು ವಾಟಿ ಆಗುವಷ್ಟು ಕೆನಿ ಮೊಸರು ಹಾಕಿ ಹಿಂಗೆ ಮಿಕ್ಸ್ ಮಾಡಿಬಿಡ್ರಿ. ಈ ಥರದ ರುಚಿ ತಿಂದ ಮೇಲೆ ನೀವೇ ಹೇಳ್ತೀರಂತ, ಅಷ್ಟು ಮಸ್ತ್ ಆಕತಿ. ಈ ಚೌಳಿಕಾಯಿ ನೀವು ಎಲ್ಲಿ ನೋಡಿರಂಗಿಲ್ಲ, ಎಲ್ಲೂ ತಿಂದಿರಂಗಿಲ್ಲ, ಅಷ್ಟು ಭಾರಿ ಚೌಳಿಕಾಯಿ ಐತ್ರಿ ಇದು. ಯಾಕಂದ್ರೆ ಮನೆಯೊಳಗೆ ನೀವು ಚೌಳಿಕಾಯಿ ಮಾಮೂಲಾಗಿ ಮಾಡ್ತಿರ್ತೀರಿ, ನಾವು ಮಾಡ್ತಿರ್ತೀವಿ. ಈಗ ಬಂತು ನೋಡ್ರಿ ಇದಕ್ಕೊಂದು ಹೊಸ ಇಂಗ್ರೀಡಿಯೆಂಟ್ಸ್. ಇದಕ್ಕೆ ನಾವು ಬಟಾಟಿ ಕುದಿಸಿ ಅದರದ್ದು ಸಿಪ್ಪೆ ತೆಗೆದ ಅದನ್ನು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿವ್ರಿ. ಆ ಬಟಾಟಿನ ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಹಿಂಗೆ ಬಟಾಟಿ ಸೇರಿಸಿದ ಚೌಳಿಕಾಯಿ ನೀವು ಎಂದರೆ ತಿಂದಿದ್ರೆ ಅದ್ರದ್ದು ರುಚಿ ಹೆಂಗಿರ್ತೈತಿ ಅಂತೇಳಿ ತಿಂದವ್ರಿಗೆ ಗೊತ್ತ್ರಿ. ಈಗ ನಾವು ಸ್ವಲ್ಪ ನೀರು ಬಿಸಿ ಮಾಡಿಟ್ಟಿದ್ದು ಅದನ್ನು ನೀರ ಇದಕ್ಕೆ ಸೇರಿಸಿಬಿಟ್ಟು ರೀ. ಸ್ವಲ್ಪ ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ ತಿನ್ನೋರಿದ್ರಂದ್ರೆ ಸ್ವಲ್ಪ ಉದುರು ಉದುರು ಮಾಡಿರಿ, ನೀರ ಕಡಿಮೆ ಹಾಕ್ರಿ. ಇಲ್ಲ ನೀವು ಅನ್ನದ ಜೊತೆನೂ ತಿನ್ನೋರಿದ್ರಂದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ರಿ, ರಸ ರಸ ಭಾಳ ರುಚಿಕಟ್ಟಾಗಿ ಆಗ್ತೈತಿ. ಇದು ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂಥ ರೆಸಿಪಿ ಐತ್ರಿ. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಕತ್ತಿದೀವಿ ರೀ. ಉಪ್ಪಾದ ಕೂಡಲೇ ಸ್ವಲ್ಪ ಒಂದು ಚಿಟಿಕಿ ಸಕ್ಕರೆ ಹಾಕ್ರಿ. ಸಕ್ಕರೆ ಇದ್ರೆ ಸಕ್ಕರೆ ಹಾಕ್ರಿ, ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ. ಬೇಡಪ್ಪ ನಮಗೆ ಸ್ವೀಟ್ ಅಂತಂದ್ರೆ ನೀವು ಎರಡೂ ಸ್ಕಿಪ್ ಮಾಡ್ಬೋದು. ಈಗ ನೋಡ್ರಿ ನಮ್ದು ರೆಸಿಪಿ ಒಂದು ಹಂತಕ್ಕೆ ಬಂದೈತಿ. ಈಗ ನಾವು ಅದಕ್ಕೆ ಬೆಣ್ಣೆ ಹಾಕಾಕತ್ತಿದೇವ್ರಿ. ಬೆಣ್ಣೆ ನಾವು ಬೆಣ್ಣೆ ಹಾಕಿಬಿಟ್ಟು ಅಂದ್ರೆ ಇದ್ರದ ಫ್ಲೇವರ ರುಚಿ ವಾಹ್ ಮಸ್ತ್ ಕೊಡ್ತೈತ್ರಿ ಅದ. ಬೆಣ್ಣೆ ಹಾಕೋದ ಮರಿಬೇಡ್ರಿ. ನಾವು ಬ್ರ್ಯಾಂಡೆಡ್ ಬೆಣ್ಣೆ ಹಾಕೀವಿ, ನೀವು ಬ್ರ್ಯಾಂಡೆಡ್ ಇತ್ತಂದ್ರೆ ಬ್ರ್ಯಾಂಡೆಡ್ ಹಾಕ್ರಿ, ಇಲ್ಲ ಮನೆಯೊಳಗನ ಕಾಶಿ ಮಾಡಿದ್ದಿತ್ತಂದ್ರೆ ಭಾಳ ಮಸ್ತ್ ರೀ. ನೋಡ್ರಿ ಬೆಣ್ಣೆ ಎಲ್ಲ ಹೆಂಗೆ ಬಿಟ್ಟೈತದ. ಈಗ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ನಾವು ಮತ್ತೀಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡಕತ್ತಿದ್ದೀವಿ. ನೀವು ಹಿಂಗೆ ನೋಡ್ಕೊಂಡು ಹಾಕ್ರಿ, ಒಮ್ಮೆ ಹಾಕಿದ್ರಂದ್ರೆ ಉಪ್ಪು ಜಾಸ್ತಿ ಆಗಿಬಿಡ್ತೈತೆ ಅದ, ಅದರ ಸಲುವಾಗಿ ನೋಡ್ಕೊಂಡು ಉಪ್ಪು ಹಾಕ್ರಿ.
ಈಗ ನಾವು ಅದನ್ನು ಸ್ವಲ್ಪ ಮತ್ತೆ ಅದನ್ನು ತಾಳ್ಸಾಕತ್ತೀವಿ ರೀ. ಅಂದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಲಿಡ್ ಮುಚ್ಚಿಟ್ಟಿವಿ. ಕರೆಕ್ಟಾಗಿ ಕುದ್ದೈತಿ. ಮ್ಯಾಲೆ ನಾವು ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡೀವಿ. ಈಗ ಏನಿದ್ರು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಳ್ಳೋದ್ರಿ. ನೋಡ್ರಿ, ತಾಟ್ರೊಳಗೆ ಅಲ್ಲಿ ಒಂದೆರಡು ಪದರ ಚಪಾತಿ, ಒಂದೆರಡು ತುಂಬಿದ ಮೆಣಸಿನ್ಕಾಯಿ, ಎರಡು ಥರ ಚಟ್ನಿ, ಮೊಸರು, ಈ ಚೌಳಿಕಾಯಿ ಪಲ್ಯ. ಚೌಳಿಕಾಯಿ ಪಲ್ಯ ಅನ್ರಿ, ಬೌಚಿಕಾಯಿ ಪಲ್ಯ ಅನ್ರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಚೌಳಿಕಾಯಿನೂ ಅಂತಾರೆ, ಬೌಚಿಕಾಯಿ ಅಂತಾರೆ, ಗವಾರ್ಕಾಯಿನೂ ಅಂತಾರೆ. ಮೂರು ನಮೂನಿ ಅಂತಾರೆ ಒಂದ ಕಾಯಿ. ನೀವು ಇದ ಟೈಪ್ ಮಾಡಿರಿ, ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ. ನಾವೀಗ ಇದರದ್ದು ರುಚಿ ನೋಡ್ತೀವಿ. ಮತ್ತು ನಮ್ಮ ವಿಡಿಯೋ ನೋಡಿದ ಕೂಡಲೇ ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ತಪ್ಪನಿಲ್ದ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.